ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಲಾವಣ್ಯ. ತಮ್ಮೆಲ್ಲರಿಗೂ ಜ್ಞಾನಬೆಳಕು ವಾಹಿನಿ ಕಡೆಯಿಂದ ಆತ್ಮೀಯವಾದ ಸ್ವಾಗತ. ನಾನು ಈ ದಿನ ತಮ್ಮೆಲ್ಲರೊಂದಿಗೆ ಆನೆಗಳ ಜೀವನ ಚಕ್ರದ ಬಗ್ಗೆ ಹಂಚಿಕೊಳ್ಳಲು ಬಂದಿದ್ದೇನೆ. ಹಾಗೆಯೇ ವಿಡಿಯೋವಿನ ಕೊನೆಯಲ್ಲಿ ಒಗಟುಗಳನ್ನು ನೀಡಲಿದ್ದೇನೆ. ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ತಮ್ಮಲ್ಲಿ ಯಾರಾದರೂ ಹೊಸಬರಾಗಿದ್ದಲ್ಲಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ತಪ್ಪದೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಆನೆಗಳು ಉಷ್ಣವಲಯದ ಮತ್ತು ಉಪಉಷ್ಣವಲಯದ ಪ್ರದೇಶಗಳಲ್ಲಿ ವಾಸಿಸುತ್ತವೆ. ಏಷ್ಯಾದ ಆನೆಗಳು ಭಾರತ, ಶ್ರೀಲಂಕಾ ಮತ್ತು ಆಗ್ನೇಯ ಏಷ್ಯಾದ ಕೆಲವು ಭಾಗಗಳಲ್ಲಿ ಕಂಡುಬರುತ್ತವೆ. ಆಫ್ರಿಕಾದ ಆನೆಗಳು ಉಪಸಾರನ್ ಆಫ್ರಿಕಾದಲ್ಲಿ ವಾಸಿಸುತ್ತವೆ. ಅವು ಕಾಡುಗಳು, ಹುಲ್ಲುಗಾವಲುಗಳು ಮತ್ತು ಸವನ್ನಾಗಳಲ್ಲಿ ವಾಸಿಸುತ್ತವೆ. ಸಮುದ್ರ ಮಟ್ಟದಿಂದ ಸುಮಾರು ಮೂರು ಸಾವಿರ ಮೀಟರ್ ಎತ್ತರದವರೆಗೂ ಆನೆಗಳು ಕಂಡುಬರುತ್ತವೆ. ಆನೆಗಳ ತೂಕವು ಅವುಗಳ ಜಾತಿ ಮತ್ತು ವಾಸಿಸುವ ಪ್ರದೇಶವನ್ನು ಅವಲಂಬಿಸಿರುತ್ತದೆ. ಏಷ್ಯಾದ ಆನೆಗಳು ಸಾಮಾನ್ಯವಾಗಿ ಎರಡು ಸಾವಿರದಿಂದ ಐದು ಸಾವಿರ ಕೆಜಿ ತೂಗುತ್ತವೆ. ಆದರೆ ಆಫ್ರಿಕಾದ ಆನೆಗಳು ಎರಡು ಸಾವಿರದ ಇನ್ನೂರ ಅರವತ್ತೆಂಟರಿಂದ ಆರು ಸಾವಿರದ ಮುನ್ನೂರ ಐವತ್ತು ಕೆಜಿವರೆಗೆ ತೂಗುತ್ತವೆ. ಆನೆಗಳು ಸಾಮಾನ್ಯವಾಗಿ ಬೂದು ಅಥವಾ ಕಂದು ಬಣ್ಣದಲ್ಲಿರುತ್ತವೆ. ಕೆಲವು ಆನೆಗಳು ಗುಲಾಬಿ ಬಣ್ಣದ ಚುಕ್ಕೆಗಳನ್ನು ಹೊಂದಿರಬಹುದು. ಬಿಳಿ ಆನೆಗಳು ಬಹಳ ಅಪರೂಪ. ಆನೆಗಳ ಕಣ್ಣುಗಳು ಚಿಕ್ಕದಾಗಿರುತ್ತವೆ ಮತ್ತು ಅವುಗಳ ದೃಷ್ಟಿ ಮನುಷ್ಯರಿಗಿಂತ ಸ್ವಲ್ಪ ದುರ್ಬಲವಾಗಿದೆ. ಅವುಗಳ ಕಣ್ಣುಗಳು ಕಂದು ಬಣ್ಣದಲ್ಲಿರುತ್ತವೆ. ಅವುಗಳ ಸೊಂಡಿಲು ಸುಮಾರು ಎರಡು ಮೀಟರ್ ಉದ್ದವಿರುತ್ತದೆ ಮತ್ತು ಸುಮಾರು ಮುನ್ನೂರೈವತ್ತು ಕೆಜಿ ತೂಕವನ್ನು ಎತ್ತಬಲ್ಲದು. ಆನೆಗಳು ತಮ್ಮ ಸೊಂಡಿಲಿನ ಮೂಲಕ ನೀರನ್ನು ಕುಡಿಯುತ್ತವೆ ಮತ್ತು ಅವು ಸುಮಾರು ಹತ್ತು ಲೀಟರ್ ನೀರನ್ನು ಹಿಡಿದಿಟ್ಟುಕೊಳ್ಳಬಲ್ಲವು. ಒಂದು ಆನೆ ದಿನಕ್ಕೆ ಸುಮಾರು ನೂರೈವತ್ತು ಕೆಜಿ ಆಹಾರವನ್ನು ತಿನ್ನುತ್ತದೆ. ಆಹಾರವನ್ನು ಹುಡುಕಲು ಅವು ದಿನಕ್ಕೆ ಹದಿನೆಂಟು ಗಂಟೆಗಳವರೆಗೆ ಕಳೆಯಬಹುದು. ಆನೆಗಳು ಪರಸ್ಪರ ಸಂವಹನ ನಡೆಸಲು ವಿವಿಧ ರೀತಿಯ ಶಬ್ದಗಳನ್ನು ಬಳಸುತ್ತವೆ. ಅವುಗಳೆಂದರೆ ಗೀಳಿಡುವುದು, ಗೊಣಗುವುದು ಮತ್ತು ಗುರುಗುಟ್ಟುವ ಶಬ್ದ. ಅವು ತಮ್ಮ ಸೊಂಡಿಲು, ಕಿವಿ ಮತ್ತು ದೇಹದ ಭಾಷೆಯನ್ನು ಸಂವಹನಕ್ಕಾಗಿ ಬಳಸುತ್ತವೆ. ಆನೆಗಳು ಈಜಲು ಸಹ ಸಮರ್ಥವಾಗಿವೆ. ಅವು ತಮ್ಮ ಸೊಂಡಿಲನ್ನು ಉಸಿರಾಡಲು ಬಳಸಿಕೊಂಡು ನೀರಿನಲ್ಲಿ ಮುಳುಗಬಲ್ಲವು. ಅವು ಸಾಮಾನ್ಯವಾಗಿ ನದಿಗಳು ಮತ್ತು ಸರೋವರಗಳಲ್ಲಿ ಈಜಲು ಇಷ್ಟಪಡುತ್ತವೆ. ಆನೆಗಳು ಸಾಮಾನ್ಯವಾಗಿ ಆರು ಕಿಲೋಮೀಟರ್ ವೇಗದಲ್ಲಿ ಈಜಬಲ್ಲವು. ಆನೆಗಳು ತಮ್ಮ ದೇಹವನ್ನು ತಂಪಾಗಿಸಲು ಮತ್ತು ತಮ್ಮ ಚರ್ಮವನ್ನು ಸ್ವಚ್ಛವಾಗಿಡಲು ಸ್ನಾನ ಮಾಡುತ್ತವೆ. ಅವು ತಮ್ಮ ಸೊಂಡಿಲಿನಿಂದ ನೀರನ್ನು ಸಿಂಪಡಿಸಿಕೊಳ್ಳುತ್ತವೆ ಮತ್ತು ಮಣ್ಣಿನಲ್ಲಿ ಹೊರಳಾಡುತ್ತವೆ. ಆನೆಗಳು ಸುಮಾರು ಇಪ್ಪತ್ತೆರಡು ತಿಂಗಳ ಕಾಲ ಗರ್ಭಧರಿಸುತ್ತವೆ. ಮರಿ ಹುಟ್ಟಿದಾಗ ಸುಮಾರು ನೂರು ಕೆಜಿ ತೂಗುತ್ತದೆ ಮತ್ತು ಒಂದು ಮೀಟರ್ ಎತ್ತರವಿರುತ್ತದೆ. ಮರಿ ಆನೆಗಳು ಹುಟ್ಟಿದ ಕೆಲವೇ ಗಂಟೆಗಳಲ್ಲಿ ನಡೆಯಲು ಪ್ರಾರಂಭಿಸುತ್ತವೆ ಮತ್ತು ಅವು ಸುಮಾರು ಮೂರು ವರ್ಷಗಳವರೆಗೆ ತಮ್ಮ ತಾಯಿಯ ಹಾಲನ್ನು ಕುಡಿಯುತ್ತವೆ.
ಆನೆಗಳ ಚರ್ಮವು ತುಂಬ ದಪ್ಪವಾಗಿರುತ್ತದೆ, ಸುಮಾರು ಎರಡು ಪಾಯಿಂಟ್ ಐದು ಸೆಂಟಿಮೀಟರ್ ದಪ್ಪವಿರುತ್ತದೆ. ಇದು ಅವುಗಳನ್ನು ಸೂರ್ಯನ ಕಿರಣಗಳಿಂದ ಮತ್ತು ಕೀಟಗಳಿಂದ ರಕ್ಷಿಸುತ್ತದೆ. ಆನೆಗಳು ತಮ್ಮ ದೇಹದ ಭಾಷೆಯನ್ನು ಬಳಸಿ ಸಂವಹನ ನಡೆಸುತ್ತವೆ. ಉದಾಹರಣೆಗೆ, ಅವು ಸಂತೋಷವಾಗಿದ್ದಾಗ ತಮ್ಮ ಬಾಲವನ್ನು ಅಲ್ಲಾಡಿಸುತ್ತವೆ ಮತ್ತು ಕೋಪಗೊಂಡಾಗ ತಮ್ಮ ಕಿವಿಗಳನ್ನು ಬೀಸುತ್ತವೆ. ಗಂಡು ಮತ್ತು ಹೆಣ್ಣು ಆನೆಗಳು ಮಿಲನ ಮಾಡುವಾಗ ಗಂಡು ಆನೆ ಹೆಣ್ಣು ಆನೆಯ ಮೇಲೆ ಏರುತ್ತದೆ. ಗಂಡು ಆನೆಯ ಶಿಶ್ನವು ತುಂಬ ಉದ್ದವಿರುತ್ತದೆ, ಸುಮಾರು ಒಂದು ಮೀಟರ್. ಗಂಡು ಆನೆ ಹೆಣ್ಣು ಆನೆಯ ಯೋನಿಗೆ ವೀರ್ಯವನ್ನು ವರ್ಗಾಯಿಸುತ್ತದೆ. ಮಿಲನವು ಸುಮಾರು ಹತ್ತು ನಿಮಿಷಗಳವರೆಗೆ ಇರುತ್ತದೆ. ಆನೆಗಳು ತಮ್ಮ ದೇಹವನ್ನು ತಂಪಾಗಿಸಲು ಹಲವಾರು ವಿಧಾನಗಳನ್ನು ಬಳಸುತ್ತವೆ. ಅವು ಮಣ್ಣಿನಲ್ಲಿ ಹೊರಳಾಡುತ್ತವೆ, ನೀರಿನಲ್ಲಿ ಈಜುತ್ತವೆ ಮತ್ತು ತಮ್ಮ ಕಿವಿಗಳನ್ನು ಬೀಸುತ್ತವೆ. ಆನೆಗಳು ತಮ್ಮ ಕಿವಿಗಳನ್ನು ಬೀಸಿದಾಗ ಅವುಗಳ ಕಿವಿಗಳಲ್ಲಿರುವ ರಕ್ತನಾಳಗಳು ಗಾಳಿಗೆ ಒಡ್ಡಿಕೊಳ್ಳುತ್ತವೆ. ಇದು ಅವುಗಳ ದೇಹದ ಉಷ್ಣತೆಯನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಆನೆಗಳು ತಮ್ಮ ದೇಹವನ್ನು ತಂಪಾಗಿಸಲು ಸುಮಾರು ಹತ್ತು ನಿಮಿಷಗಳನ್ನು ತೆಗೆದುಕೊಳ್ಳುತ್ತವೆ. ಆನೆಗಳು ಸಾಮಾನ್ಯವಾಗಿ ಇಪ್ಪತ್ತೈದು ಕಿಲೋಮೀಟರ್ ವೇಗದಲ್ಲಿ ಓಡಬಲ್ಲವು. ಆನೆಗಳು ಗುಂಪುಗಳಲ್ಲಿ ವಾಸಿಸುತ್ತವೆ. ಇದನ್ನು ಹಿಂಡುಗಳು ಎಂದು ಕರೆಯಲಾಗುತ್ತದೆ. ಒಂದು ಹಿಂಡಿನಲ್ಲಿ ಸಾಮಾನ್ಯವಾಗಿ ಹತ್ತರಿಂದ ಇಪ್ಪತ್ತು ಆನೆಗಳು ಇರುತ್ತವೆ. ಹಿಂಡಿನ ನಾಯಕಿಯನ್ನು ಮಾತೃಪ್ರಧಾನ ಎಂದು ಕರೆಯಲಾಗುತ್ತದೆ. ಮಾತೃಪ್ರಧಾನಳು ಹಳೆಯ ಮತ್ತು ಅನುಭವಿ ಹೆಣ್ಣು ಆನೆಯಾಗಿರುತ್ತಾಳೆ. ಆನೆಗಳು ತಮ್ಮ ದಂತಗಳನ್ನು ಆಹಾರವನ್ನು ಹುಡುಕಲು, ಮರಗಳನ್ನು ಕೆತ್ತಲು ಮತ್ತು ತಮ್ಮನ್ನು ತಾವು ರಕ್ಷಿಸಿಕೊಳ್ಳಲು ಬಳಸುತ್ತವೆ. ಆನೆಗಳ ದಂತಗಳು ಮನುಷ್ಯರಿಗೆ ಉಪಯುಕ್ತವಾಗಿದ್ದರೂ ಅವುಗಳನ್ನು ಪಡೆಯಲು ಆನೆಗಳನ್ನು ಕೊಲ್ಲುವುದು ತಪ್ಪಾಗಿದೆ. ಆನೆಗಳನ್ನು ಕೊಲ್ಲುವುದರಿಂದ ಅವುಗಳ ಸಂತತಿ ಕಡಿಮೆಯಾಗುತ್ತದೆ ಮತ್ತು ಪರಿಸರ ವ್ಯವಸ್ಥೆಗೆ ಹಾನಿಯಾಗುತ್ತದೆ. ಆನೆಗಳು ಕಾಡಿನ ಆರೋಗ್ಯಕ್ಕೆ ಬಹಳ ಮುಖ್ಯವಾದವು. ಅವು ಬೀಜಗಳನ್ನು ಹರಡುತ್ತವೆ, ಕಾಡಿನ ನೆಲವನ್ನು ತೆರವುಗೊಳಿಸುತ್ತವೆ ಮತ್ತು ಇತರ ಪ್ರಾಣಿಗಳಿಗೆ ಆಹಾರವನ್ನು ಒದಗಿಸುತ್ತವೆ. ಆನೆಗಳನ್ನು ರಕ್ಷಿಸುವುದು ನಮ್ಮೆಲ್ಲರ ಜವಾಬ್ದಾರಿ. ಆನೆಗಳ ದಂತಗಳನ್ನು ಕತ್ತರಿಸಿದರೆ ಅವು ಸಾಯುವುದಿಲ್ಲ, ಆದರೆ ದಂತಗಳನ್ನು ಕತ್ತರಿಸುವಾಗ ಆನೆಗಳಿಗೆ ನೋವಾಗುತ್ತದೆ ಮತ್ತು ಅವು ರಕ್ತಸ್ರಾವದಿಂದ ಸಾಯಬಹುದು. ಆನೆಗಳ ದಂತಗಳು ಮತ್ತೆ ಬೆಳೆಯುತ್ತವೆ, ಆದರೆ ಅವು ಬೆಳೆಯಲು ಬಹಳ ಸಮಯ ತೆಗೆದುಕೊಳ್ಳುತ್ತದೆ. ಆನೆಗಳ ದಂತಗಳು ವರ್ಷಕ್ಕೆ ಸುಮಾರು ಹದಿನೇಳು ಸೆಂಟಿಮೀಟರ್ ಬೆಳೆಯುತ್ತವೆ. ಗಂಡು ಆನೆಗಳಿಗೆ ಮಾತ್ರ ದಂತಗಳಿರುತ್ತವೆ, ಹೆಣ್ಣು ಆನೆಗಳಿಗೆ ದಂತಗಳಿರುವುದಿಲ್ಲ. ಆನೆಗಳಿಂದ ನಾವು ಕಲಿಯಬೇಕಾದ ಮುಖ್ಯ ಪಾಠವೆಂದರೆ ಅವುಗಳ ಬಲವಾದ ಕುಟುಂಬ ಸಂಬಂಧಗಳು. ಆನೆಗಳು ತಮ್ಮ ಕುಟುಂಬದ ಸದಸ್ಯರನ್ನು ಬಹಳ ಪ್ರೀತಿಸುತ್ತವೆ ಮತ್ತು ಕಾಳಜಿ ವಹಿಸುತ್ತವೆ. ನಾವು ಸಹ ನಮ್ಮ ಕುಟುಂಬದೊಂದಿಗೆ ಬಲವಾದ ಸಂಬಂಧಗಳನ್ನು ಬೆಳೆಸಿಕೊಳ್ಳಬೇಕು. ಆನೆಗಳು ಸಹ ದಯೆ ಮತ್ತು ಸಹಾನುಭೂತಿಯನ್ನು ಹೊಂದಿವೆ. ಅವು ಇತರ ಪ್ರಾಣಿಗಳಿಗೆ ಸಹಾಯ ಮಾಡುತ್ತವೆ ಮತ್ತು ಅವುಗಳ ನೋವನ್ನು ಅರ್ಥ ಮಾಡಿಕೊಳ್ಳುತ್ತವೆ. ನಾವು ಸಹ ಇತರರಿಗೆ ದಯೆ ಮತ್ತು ಸಹಾನುಭೂತಿಯನ್ನು ತೋರಿಸಬೇಕು.
ಆನೆಗಳು ಬುದ್ಧಿವಂತ ಮತ್ತು ಜಾಣ ಪ್ರಾಣಿಗಳು. ಅವು ಸಮಸ್ಯೆಗಳನ್ನು ಪರಿಹರಿಸಲು ಮತ್ತು ಹೊಸ ವಿಷಯಗಳನ್ನು ಕಲಿಯಲು ಸಮರ್ಥವಾಗಿವೆ. ನಾವು ಸಹ ಜ್ಞಾನವನ್ನು ಪಡೆಯಲು ಮತ್ತು ಕಲಿಯಲು ಪ್ರಯತ್ನಿಸಬೇಕು. ಆನೆಗಳು ತಮ್ಮ ಪರಿಸರವನ್ನು ಗೌರವಿಸುತ್ತವೆ ಮತ್ತು ಅದನ್ನು ರಕ್ಷಿಸುತ್ತವೆ. ನಾವು ಸಹ ನಮ್ಮ ಪರಿಸರವನ್ನು ಗೌರವಿಸಬೇಕು ಮತ್ತು ಅದನ್ನು ರಕ್ಷಿಸಲು ಪ್ರಯತ್ನಿಸಬೇಕು. ಆನೆಗಳು ನಮಗೆ ಬಲವಾದ ಕುಟುಂಬ ಸಂಬಂಧಗಳನ್ನು ಹೊಂದುವುದು, ದಯೆ ಮತ್ತು ಸಹಾನುಭೂತಿಯನ್ನು ತೋರಿಸುವುದು, ಜ್ಞಾನವನ್ನು ಪಡೆಯುವುದು ಮತ್ತು ಪರಿಸರವನ್ನು ರಕ್ಷಿಸುವುದು ಎಷ್ಟು ಮುಖ್ಯ ಎಂದು ಕಲಿಸುತ್ತವೆ. ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಕೇಳಲಾದ ಒಗಟು ಹೀಗಿತ್ತು. ನಾನು ಯಾವಾಗಲೂ ಬರುತ್ತೇನೆ, ಆದರೆ ಎಂದಿಗೂ ಬರುವುದಿಲ್ಲ. ನಾನು ಯಾವಾಗಲೂ ಇರುತ್ತೇನೆ, ಆದರೆ ಎಂದಿಗೂ ಇರುವುದಿಲ್ಲ. ನಾನು ಎಲ್ಲರಿಗೂ ಕಾಣಿಸುತ್ತೇನೆ, ಆದರೆ ಯಾರೂ ನನ್ನನ್ನು ನೋಡಲು ಸಾಧ್ಯವಿಲ್ಲ. ನಾನೇನು? ಇದಕ್ಕೆ ಸರಿಯಾದ ಉತ್ತರ ನಾಳೆ. ಇದಕ್ಕೆ ಸರಿಯಾದ ಉತ್ತರವನ್ನು ನೀಡಿದವರು ಅಮ್ಜದ್ ಡೆಲ್ವೀರ್, ಸುಮಿತ್ ಮೋಟೇಕರ್, ಮಹೇಶ್ ಪಿ ರಾನಾನಿ, ಕಾರ್ತಿಕ್ ರಾಜ್ ಅರಸ್, ಮಂಜುನಾಥ್ we are, Ravi Bhanu ಮತ್ತು ಜ್ಯೋತಿ ಎಸ್ ಕಾಂಚನ್. ಇಂದಿನ ಒಗಟು ಹೀಗಿದೆ. ಒಂದು ಮರದಲ್ಲಿ ಹನ್ನೆರಡು ಕೊಂಬೆಗಳಿವೆ. ಪ್ರತಿ ಕೊಂಬೆಗೂ ಮೂವತ್ತು ಎಲೆಗಳು ಮತ್ತು ಪ್ರತಿ ಎಲೆಗೂ ಇಪ್ಪತ್ನಾಲ್ಕು ಹೂಗಳಿವೆ. ಹಾಗಾದರೆ ಆ ಮರ ಯಾವುದು? ಮತ್ತೊಮ್ಮೆ, ಒಂದು ಮರದಲ್ಲಿ ಹನ್ನೆರಡು ಕೊಂಬೆಗಳಿವೆ. ಪ್ರತಿ ಕೊಂಬೆಗೂ ಮೂವತ್ತು ಎಲೆಗಳು ಮತ್ತು ಪ್ರತಿ ಎಲೆಗೂ ಇಪ್ಪತ್ನಾಲ್ಕು ಹೂಗಳಿವೆ. ಹಾಗಾದರೆ ಆ ಮರ ಯಾವುದು? ಹೇಳಿ ನೋಡೋಣ. ಹಾಗಾದರೆ ಆ ಮರ ಯಾವುದು? ನಿಮ್ಮ ಸರಿಯಾದ ಉತ್ತರವನ್ನು ಕಾಮೆಂಟ್ ಮುಖಾಂತರ ತಿಳಿಸಿ. I hope you have enjoyed this video. We will be come back soon with more. Until then, take care. Bye bye.